ಓಂ ಶಾಂತಿ. ನಮ್ಮ ದೇಶ ಹಬ್ಬಗಳ ತವರೂರು. ಒಂದು ಮುಗಿಯುವಾಗ ಇನ್ನೊಂದು ಹಬ್ಬ, ಆ ಹಬ್ಬ ಮುಗಿಯುವಾಗ ಮತ್ತೊಂದು ಹಬ್ಬ, ಆ ಹಬ್ಬ ಮುಗಿದಾಗ ಮಗದೊಂದು ಹಬ್ಬ, ಹಬ್ಬವೇ ಹಬ್ಬ. ದೀಪಾವಳಿ ಹಬ್ಬ ಮಾಡುವಾಗಲೂ ಒಂದು ಅಮಾವಾಸ್ಯೆ ಇದೆ, ನವರಾತ್ರಿ ಹಬ್ಬ ಮಾಡುವಾಗಲೂ ಒಂದು ಅಮಾವಾಸ್ಯೆ ಇದೆ, ಶಿವರಾತ್ರಿಗೂ ಒಂದು ಅಮಾವಾಸ್ಯೆ ಇದೆ. ಆಮೇಲೆ ಯುಗಾದಿ ಹಬ್ಬ ಅಂತಂದರೂ ಅಲ್ಲಿ ಒಂದು ಅಮಾವಾಸ್ಯೆ ಇದೆ. ಸಂಕ್ರಾಂತಿ ಅಂತೀವಿ, ಮೊನ್ನೆ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆಯ ಮರುದಿನ ನಮಗೆ ಹಬ್ಬ. ಎಂಥ ಅದ್ಭುತವಾದ ರಹಸ್ಯ ಇದು. ವರ್ತಮಾನ ಸಮಯ ಕಲಿಯುಗದ ಅಜ್ಞಾನವೆನ್ನುವ ಕತ್ತಲು ಆವರಿಸಿಕೊಂಡಾಗ ಜ್ಞಾನಸಾಗರ, ಜ್ಞಾನಸೂರ್ಯ, ಜ್ಞಾನೇಶ್ವರ, ಜ್ಞಾನದಾತ ಸ್ವಯಂ ಪರಮಾತ್ಮ ಈ ಜಗತ್ತಿಗೆ ಅವತರಿಸಿ ಸತ್ಯ ಜ್ಞಾನದ ಬೆಳಕನ್ನು ಯಾವಾಗ ಕೊಡ್ತಾರೋ, ಅಜ್ಞಾನದ ಕತ್ತಲೆಯಿಂದ ಯಾವಾಗ ನಾವು ಹೊರ ಬರ್ತೀವೋ ಆವಾಗ ನಮ್ಮ ಜೀವನದಲ್ಲಿ ಸತ್ಯ ಶಾಂತಿ, ನಿತ್ಯ ಶಾಂತಿ, ಸತ್ಯ ಆನಂದ, ನಿತ್ಯ ಆನಂದ, ಎವರ್ ಹ್ಯಾಪಿ. ಒಂದು ದಿನದ ಹ್ಯಾಪಿನೆಸ್ ಅಲ್ಲ. ಆದ್ರಿಂದ ಅಮಾವಾಸ್ಯೆಯ ಮರುದಿವಸವೇ ಹಬ್ಬ. ಕಲಿಯುಗದ ಅಂಧಕಾರದಲ್ಲಿಯೇ ಪರಮಾತ್ಮನ ಅವತರಣೆ, ಈಶ್ವರ್ಯ ವಿಶ್ವವಿದ್ಯಾಲಯದ ಸ್ಥಾಪನೆ. ಯಾರು ಈ ಒಂದು ಜ್ಞಾನ ಸಂಬಂಧದಲ್ಲಿ, ದೈವಿ ಪರಿವಾರದ ಅನುಬಂಧದಲ್ಲಿ ತಮ್ಮನ್ನು ಸೇರಿಸಿಕೊಳ್ತಾರೋ, ಯಾರು ಪ್ರತಿನಿತ್ಯ ಪರಮಾತ್ಮನ ಮಹಾವಾಕ್ಯವನ್ನ ಕೇಳ್ತಾರೋ, ಪ್ರತಿನಿತ್ಯ ಜ್ಞಾನದ ಬೆಳಕಿನಲ್ಲಿ ತಮ್ಮ ಜೀವನವನ್ನು ಇಟ್ಕೊಳ್ತಾರೋ ಅವರಿಗೆ ಎವರ್ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿದ್ದು ಇನ್ನೊಂದು ಶಬ್ದ ಅರ್ಥ ಏನಂದ್ರೆ ಒಳ್ಳೆಯ ಕ್ರಾಂತಿ, ಸತ್ಯವಾದ ಕ್ರಾಂತಿ. ಬಹಳ ಅದ್ಭುತ. 5000 ವರ್ಷದ ಸೃಷ್ಟಿಯ ನಾಟಕದಲ್ಲಿ ಈ ಸಂಗಮ ಯುಗದಲ್ಲಿ ವಿಶ್ವ ಪರಿವರ್ತಕನಾಗಿರುವ ಪರಮಾತ್ಮ ಕೈಗೊಂಡಿರುವಂತಹ ಈ ಯೋಜನೆ ದೊಡ್ಡ ಕ್ರಾಂತಿಕಾರಿ ಯೋಜನೆ.
ಕಲಿಯುಗವನ್ನೇ ಸತ್ಯಯುಗವನ್ನಾಗಿ ಪರಿವರ್ತನೆ ಮಾಡುವ ಕ್ರಾಂತಿಕಾರಿ ಯೋಜನೆ. ಭಕ್ತಿ ಮಾರ್ಗದವರೆಲ್ಲ ಜ್ಞಾನ ಮಾರ್ಗಕ್ಕೆ ಧಾವಿಸಿ ಬರುವ ವಿಸ್ಮಯಕಾರಿ ಯೋಜನೆ. ಪಾಪಾತ್ಮರನ್ನ ಪುಣ್ಯಾತ್ಮರನ್ನಾಗಿ ಪರಿವರ್ತನೆ ಮಾಡುವ ಎಂಥ ಯೋಜನೆ ಇದು, ಎಂಥ ಕ್ರಾಂತಿಕಾರಿ ಯೋಜನೆ. ದಕ್ಷಿಣಾಯನ ಹೋಗಿ ಉತ್ತರಾಯಣ ಪ್ರಾರಂಭವಾಗುವಂಥ ಯೋಜನೆ. ನಿಮ್ಗೊತ್ತಿದೆ, ಉತ್ತರಾಯಣ ಪ್ರಾರಂಭ ಆಯ್ತಂದ್ರೆ ಸ್ವರ್ಗದ ಬಾಗಿಲು ತೆರೆಯಲ್ಪಟ್ಟಿದೆ. ಉತ್ತರಾಯಣದ ಸಮಯದಲ್ಲಿ ಯಾರು ಸತ್ತೋಗ್ಬಿಡ್ತಾರೋ ಅವರು ಸ್ವರ್ಗಕ್ಕೆ ಹೋಗ್ತಾರೆ. ಇದು ಮಾತು ಯಾಕೆ ನಮ್ಮ ಹಿರಿಯರು ಈ ರೀತಿ ಹೇಳ್ತಾ ಇದ್ದಾರೆ? ಯಾಕೆಂದ್ರೆ ಈ ಸತ್ಯ ಅದ್ಭುತವಾದ ಕ್ರಾಂತಿ, ವಿಶ್ವ ಪರಿವರ್ತನೆ ನಡೆಯುವಂತಹ ಕ್ರಾಂತಿ ಕಲಿಯುಗದ ಅಂತಿಮ ಸಮಯ, ಸತ್ಯಯುಗದ ಆದಿ ಸಮಯ. ಇದು ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗ, ಪುರುಷೋತ್ತಮ ಕಲ್ಯಾಣಕಾರಿ ಕ್ರಾಂತಿಯ ಯುಗ. ಯಾವುದು? ಸಂಗಮ ಯುಗ. ಯಾರು ಈ ಒಂದು ಜ್ಞಾನಾರ್ಜನೆಯನ್ನ ಮಾಡಿ ಅಲೌಕಿಕ ಅದ್ಭುತ ಅನುಭವವನ್ನ ತಮ್ಮ ಜೀವನದಲ್ಲಿ ಕಂಡುಕೊಂಡು ಪರಿವರ್ತನೆಯಾಗ್ತಾರೋ, ಅಂದರೆ ಹಳೆಯ ಜಗತ್ತು, ದೇಹಾಭಿಮಾನದಿಂದ ಸಾಯುವುದು, ದುಃಖದಿಂದ, ಮೋಹದಿಂದ, ಎಲ್ಲದರಿಂದ, ಆಸೆ ಆಕರ್ಷಣೆಯಿಂದ ಯಾರು ಸಾಯ್ತಾರೋ, ಅಂದರೆ ಜ್ಞಾನ ಪ್ರಕಾಶದಿಂದ ಹೊಸ ಜನ್ಮವನ್ನ ಯಾರು ತಗೊಳ್ತಾರೋ, ಹಳೆಯ ಜಗತ್ತಿನ ಆಸೆಯಿಂದ ಯಾರು ಸತ್ತೋಗ್ಬಿಡ್ತಾರೋ, ಜ್ಞಾನಾರ್ಜನೆಯಿಂದ ಹೊಸ ಜನ್ಮವನ್ನ ಯಾರು ತಗೊಳ್ತಾರೋ ಅವರ ಪಾಲಿಗೆ ಸ್ವರ್ಗದ ಬಾಗಿಲು ತೆರೆದಂತೆ. ವಿಚಾರ ಮಾಡಿ. ನಮ್ಗೊತ್ತಿದೆ, ನಾವು ಈ ದೇಹ ಬಿಟ್ಟರೆ ಮುಂದಿನ ಜನ್ಮ ನಮ್ದು ಸ್ವರ್ಗದಲ್ಲಿ. ಆದ್ರಿಂದ ನಮ್ಮ ಪಾಲಿಗೆ ಉತ್ತರಾಯಣ, ನಮ್ಮ ಪಾಲಿಗೆ ಸ್ವರ್ಗದ ಬಾಗಿಲು ತೆರೆಯಲ್ಪಟ್ಟಿದೆ. ನೋಡಿ, ಸಂಕ್ರಾಂತಿ ಅಂತಂದ್ರೆ ಸೂರ್ಯ ಕರ್ಕವೃತ್ತದಿಂದ ಮಕರ ವೃತ್ತಕ್ಕೆ ಬರ್ತಾನೆ. ಇಷ್ಟರವರೆಗೆ ನಮಗೆ ಹಗಲು ಸಣ್ಣದು, ರಾತ್ರಿ ದೊಡ್ಡದಿತ್ತು. ಸಂಕ್ರಾಂತಿಯ ನಂತರ ಹಗಲು ದೊಡ್ಡದು, ರಾತ್ರಿ ಸಣ್ಣದು. ಹೌದಲ್ಲೋ? ಮುಂದೆ ಬರುವಂಥದ್ದು ನಮ್ಮ ಜೀವನದಲ್ಲಿ. ಈಗ ಹಗಲಿಗೆ ಬಂದ್ಬಿಟ್ಟಿವಿ ನಾವು, ಮುಂದಕ್ಕೆ ನಮಗೆ ಹಗಲೇ ಹಗಲು. ಸತ್ಯಯುಗ, ತ್ರೇತಾಯುಗ, ಪೂರ್ಣ ವಿಶಾಲವಾದ ಹಗಲಿನ ಜಗತ್ತಿನಲ್ಲಿ ನಾವಿರ್ತೀವಿ. ಇವತ್ತಿನ ಮಹಾವಾಕ್ಯದಲ್ಲಿ ನಿನ್ನೆ ಬಾಬಾ ಹೇಳಿದ್ದಾರೆ, ಸ್ವರ್ಗದಲ್ಲಿ ಅಲ್ಲಿ ಯಾವಾಗಲೂ 16 24 ಕ್ಯಾರೆಟ್ ಚಿನ್ನ, ನಾವು ಚೊಕ್ಕ ಚಿನ್ನ, ಶುದ್ಧ ಚಿನ್ನ.
ಆತ್ಮಕ್ಕೆ ಎಷ್ಟು ಸಂತೋಷ, ಎಷ್ಟು ಖುಷಿ, ಯಾವುದೇ ಕಲ್ಮಶ ಇಲ್ಲದಿರುವಂತಹ ಯುಗ ಅದು. ಮುಂದಕ್ಕೆ ಅಂತ ಹಗಲು ಸತ್ಯಯುಗದ ಹಗಲಿಗೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಪಾಲಿಗೆ ಮುಂದಕ್ಕೆ ಸುಗ್ಗಿ ಕಾಲ. ಸಂಕ್ರಾಂತಿಯ ನಂತರ ಯಾವ ಕಾಲ? ಸುಗ್ಗಿ ಕಾಲ. ಇವೆಲ್ಲ ಬಹಳ ಅರ್ಥಪೂರ್ಣವಾದದ್ದು. ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ತುಂಬಿರುವಂಥ ಕಾಲ ಮುಂದಕ್ಕೆ ಬರಲಿದೆ. ಅದರದ್ದು ಪ್ರಾರಂಭನೇ ಸಂಕ್ರಾಂತಿಯಿಂದ. ಹಾಗಾಗಿ ಸಂಕ್ರಾಂತಿಯನ್ನ ಬಹಳ ಖುಷಿಯಿಂದ ಒಬ್ರಿಗೊಬ್ರು ಶುಭಾಶಯವನ್ನ ಕೊಡ್ತಾ ಅಲ್ವಾ ನಾವು ಹಬ್ಬವನ್ನ ಮಾಡ್ತೀವಿ. ಇನ್ನೊಂದು ವಿಶೇಷತೆ ಏನಂದ್ರೆ, ನಾವೆಲ್ಲ ಬೆಲ್ಲ ಎಳ್ಳು ತಿನ್ನೋಣ, ಒಳ್ಳೊಳ್ಳೆಯ ಮಾತನ್ನು ಆಡೋಣ. ಇದು ಒಳ್ಳೆಯ ಮಾತನ್ನು ನಾವು ಆಡುವಂತಹ ವಿಶೇಷ ಪರಿವರ್ತನೆಯನ್ನು ತರುವ, ಮಾತಿನಲ್ಲಿ ಪರಿವರ್ತನೆ ತರುವ ಹಬ್ಬ ಇದು. ಈಗ ನೋಡಿ, ಬೇವು ಕೊಟ್ಟು ಬಂಗಾರದಂಗಿರೋಣ ಅಂತೀವಿ, ಬೇವು ಬೆಲ್ಲದಂತೆ ನಾವು ಹೊಂದ್ಕೊಂಡು ಹೋಗೋಣ ಅಂತ ಇನ್ನೊಂದು ಹಬ್ಬ. ಇಲ್ಲಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೊಳ್ಳೆಯ ಮಾತಾಡೋಣ ಅಂತ ಹಬ್ಬ. ಒಂದು ಕಡೆ ಕಹಿ ಸಿಹಿಯನ್ನ ಸಮರೂಪದಲ್ಲಿ ಸ್ವೀಕರಿಸುವ ಸಂದೇಶ, ಇನ್ನೊಂದು ಕಡೆ ನಮ್ಮ ನಿಮ್ಮ ಜೀವನ ಬಂಗಾರದಂಗಿರಲಿ ಅಂತ ಸಂದೇಶ. ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂದ್ರೆ ಮೋಲ್ಡಿಂಗ್ ಪವರ್. ಯಾರ ಹತ್ರ ಮೋಲ್ಡಿಂಗ್ ಪವರ್ ಇದೆನೋ ಅವರೇ ರಿಯಲ್ ಗೋಲ್ಡ್. ಅದಕ್ಕೆ ಮೋಲ್ಡಿಂಗ್ ಪವರ್ ನಮ್ಮ ಹತ್ರ ಇರಬೇಕು ಅಂತ ಹೇಳ್ಕೊಂಡು ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತ ಹೇಳ್ತಾರೆ. ಎಳ್ಳು ಬೆಲ್ಲ ಕೊಟ್ಟು ಒಳ್ಳೊಳ್ಳೆಯ ಮಾತನ್ನಾಡೋಣ ಅಂದ್ರೆ ಇದು ಸಹ ಒಂದು ಬದುಕಿನ ಕಲೆಯನ್ನ ನಮಗೆ ಸೂಚಿಸುವ, ನಮ್ಮ ಜೀವನದಲ್ಲಿ ಪರಿವರ್ತನೆ ತರುವಂತಹ ಹಬ್ಬ. ಪರಮಾತ್ಮನ ಮಹಾವಾಕ್ಯವನ್ನ ನಾವು ಕೇಳ್ಬೋದು. ಶಿವಬಾಬಾ ಜನವರಿ 14, 1986ನೇ ಇಸವಿಯಲ್ಲಿ ಸಂಕ್ರಾಂತಿಯ ಬಗ್ಗೆನೇ ವಿಶೇಷವಾಗಿ ನೆನಪು, ಪ್ರೀತಿ, ಶುಭಾಶಯವನ್ನ ಕೊಟ್ರು. ಬಾಬಾ ಹೇಳ್ತಾರೆ, ಎಳ್ಳನ್ನ ಯಾಕೆ ಬಳಸ್ತಾರೆ? ಸಂಕ್ರಾಂತಿಯ ದಿವಸ ಎಳ್ಳು ಬೆಲ್ಲ ಯಾಕೆ ಕೊಡೋದು? ಆಜ್ ಕೆ ದಿನಕ್ಕೆ ಮಹತ್ವಕ್ಕೋ ಸದಾ ಖಾನೆ ಔರ್ ಖಿಲಾನೆ ಕಾ ಮಹತ್ವ ಬನಾ ದಿಯಾ. ಎಳ್ಳು ಬೆಲ್ಲವನ್ನ ತಿನ್ನಬೇಕು. ಯಾರ್ಯಾರು ನಾವು ಸಂಪರ್ಕದಲ್ಲಿ ಬರ್ತೀವೋ ಅವರಿಗೆ ಎಳ್ಳು ಬೆಲ್ಲವನ್ನ ಕೊಡಬೇಕು. ಕುಚ್ ಖಾತೆ ಹಿ ಕುಚ್ ಖಿಲಾತೆ ಹಿ. ಹಾಗಾದರೆ ಎಳ್ಳು ಯಾಕೆ? ಅದು ಚೋಟಿಸಿ ಬಿಂದಿ, ಸಣ್ಣ ಸಣ್ಣ ಎಳ್ಳು, ಸಣ್ಣ ಬಿಂದು. ಅಂದರೆ ಚೋಟಿಸಿ ಹೋತಿ ಹೇನಾ ತೋ ಕೇತೆ ಹೇನಾ ಯೇ ತಿಲ್ ಕೆ ಸಮಾನ ಹೈ. ಅದೇನು ಎಳ್ಳಿನ ಸಮಾನ, ಸಾಸಿವೆ ಸಮಾನ, ಸಣ್ಣ ಮಾತದು. ದೊಡ್ಡ ಮಾತಾದರೆ ಪರ್ವತಕ್ಕೆ ಸಮಾನ ಅಂತ ಯಾವಾಗಲೂ ಹೋಲಿಸಿ ನಾವು ಮಾತಾಡ್ತೀವಿ.
ಒಂದು ಕಡೆ ಪಹಾಡ್, ಒಂದು ಕಡೆ ತಿಲ್, ಬಹುತ್ ಫರ್ಕ್ ಹೋ ಜಾತಾ ಹೇ ನಾ, ಬಾಬಾ ತಿಳಿಸ್ತಾರೆ. ಬಾಬಾ ಹೇಳ್ತಾರೆ, ಅಂದರೆ ಬಿಂದಿ ರೂಪ ಬಂತೆ ಹೋ ತಬಿ ಉಡ್ತಿ ಕಲಾಕೆ ಪತಂಗ ಬನೆಂಗೆ. ಸಣ್ಣದು ಬಿಂದು ರೂಪದಲ್ಲಿ ಇರ್ತೀವಿ, ಆವಾಗ ನಾವು ಹಾರುವ ಕಲೆಯ ಪತಂಗ ಆಗ್ತೀವಿ. ಅದಕ್ಕೆ ಸಣ್ಣದು ಬಿಂದು ಅನ್ನೋದಕ್ಕೆ ಎಳ್ಳನ್ನು ತೋರಿಸಲಾಗಿದೆ. ಒಂದೊಂದೇ ಎಳ್ಳು ತಿನ್ಬೋದಿತ್ತಲ್ಲ, ಒಂದು ಎಳ್ಳು ತಿನ್ನೋದು, ಒಂದು ಸ್ವಲ್ಪ ಬೆಲ್ಲ ತಿನ್ನೋದು ಮಾಡ್ಬೋದಿತ್ತು. ಬಾಬಾ ಒಂದು ಮಾತಂತಾರೆ, ಬರೇ ಎಳ್ಳನ್ನು ತಿನ್ನೋದಿಲ್ಲ, ಐಸೆ ಹಿ ತಿಲ್ಲು ನಹಿ ಖಾತೆ, ಬೆಲ್ಲದ ಜೊತೆಗೇನೆ ಎಳ್ಳು. ಒಂದು ವೇಳೆ ಅದೇ ರೀತಿ ಹಾಗೆ ನಾವು ಎಳ್ಳನ್ನು ತಿಂದು ಬಿಟ್ರೆ, ಒಂದೊಂದೇ ಎಳ್ಳನ್ನು ತಿಂತಾ ಹೋದ್ರೆ ಕಡುವ ಲಗೇಗನ, ಅದು ಕಹಿ ಆಗ್ತದೆ, ಅದು ಮಧುರತೆ ಬರಂಗಿಲ್ಲ. ಎಳ್ಳಿನ ಜೊತೆಗೆ ಏನ್ ಮಾಡ್ತಾರೆ, ಬೆಲ್ಲ ತಿಂತಾರೆ. ಒಂದೊಂದೇ ಎಳ್ಳು ಒಂದೊಂದೇ ಬೆಲ್ಲ ಹಾಗೂ ತಿನ್ನಂಗಿಲ್ಲ. ಬಾಬಾ ಹೇಳ್ತಾರೆ, ಎಳ್ಳಿನ ಸಂಘಟನೆಯನ್ನ ತಿಂತೀವಿ ನಾವು. ಒಂದು ಸ್ಪೂನ್ ಎಳ್ಳು ತಿಂತೀವಿ, ಜೊತೆಗೆ ಬೆಲ್ಲ ಹಾಕೊಳ್ತೀವಿ. ಅಂದ್ರೆ ತಿಲ್ ಸದಾ ಮಿಠಾಸ್ ಸೆ ಸಂಘಟನ್ ರೂಪ ಮೇ ಲಾತೆ ಹಿ. ಸಂಘಟನೆಯ ರೂಪದಲ್ಲಿ ಎಳ್ಳನ್ನ ನಾವೇನ್ ಮಾಡ್ತೀವಿ, ತಿಂತೀವಿ. ಅಂದರೆ ಮಧುರತಾ ಕೆ ಸಾಥ್ ಸಂಬಂಧ ಮೇ ಆ ಜಾತಿ ಹೋ, ಸ್ನೇಹ ಮೇ ಆ ಜಾತಿ ಹೋ, ಶ್ರೇಷ್ಠ ಬನ್ ಜಾತಿ ಹೋ. ಯಹ ಸಂಘಟಿತ ಮಧುರತಾ ಕಾ ಯಾದಗಾರ್. ಸಂಘಟಿತ ರೂಪದಲ್ಲಿ ಮಧುರತೆಯ ಯಾದಗಾರ್ ಯಾವುದಾಗಿದೆ? ಎಳ್ಳು ಬೆಲ್ಲವನ್ನ ತಿನ್ನುವಂಥದ್ದು. ಆದ್ರಿಂದ ಒಟ್ಟು ಮೂರು ವಿಶೇಷತೆ ಇದೆ. ಒಂದನೇದ್ದು, ಸ್ವಯಂವನ್ನು ಮಧುರತೆಯ ಆಧಾರದಿಂದ ಸಂಘಟನೆಯ ಶಕ್ತಿಯಲ್ಲಿ ಇರಬೇಕು, ನಾವು ಒಟ್ಟಾಗಿ ಇರಬೇಕು. ಆ ಒಟ್ಟಾಗಿ ಸಂಘಟನೆಯಲ್ಲಿರುವಾಗ ಮಧುರತೆ ತುಂಬಿರಬೇಕು. ಎರಡನೇ ಅರ್ಥ, ಎಳ್ಳು ಅಂದ್ರೆ ಬಿಂದು ರೂಪದಲ್ಲಿ ಇರಬೇಕು. ದೊಡ್ಡ ಮಾತನ್ನು ಸಹಿತ ಸಣ್ಣದು ಮಾಡಿ. ಮೂರನೇದಾಗಿ, ಯಾವಾಗ ನಾವು ಬಿಂದುವಾಗ್ತೀವೋ ಪತಂಗ ಬನ್ ಉಡ್ತಿ ಕಲಾಮೆ ಉಡ್ನ, ಪತಂಗವಾಗಿ ಹಾರುವ ಕಲೆಯಲ್ಲಿ ಹಾರಬೇಕು ಅನ್ನುವಂಥದ್ದೇ ಈ ಸಂಕ್ರಾಂತಿಯ ದಿವಸ ಎಳ್ಳು ಬೆಲ್ಲದ ಮಹತ್ವತೆ. ಇನ್ನೊಂದು ಮಾತಂದ್ರೆ, ಈಗ ಸ್ವಲ್ಪ ಚಳಿಗಾಲ ಅಲ್ವಾ, ತಂಪು ತಂಪು ಕಾಲ, ಅದಕ್ಕೋಸ್ಕರ ಎಳ್ಳು ಹೀಟು. ಆರೋಗ್ಯ ದೃಷ್ಟಿಯಿಂದಲೂ ಸಹಿತ ಎಳ್ಳು ಬೆಲ್ಲ ತಿನ್ನೋದು ಶರೀರದ ಆರೋಗ್ಯಕ್ಕೂ ಒಳ್ಳೆಯದು. ಎಳ್ಳು ಬೆಲ್ಲದ ಮಹತ್ವತೆ ಹಿನ್ನೆಲೆಯ ಅರ್ಥ ಮಾನಸಿಕ ಆರೋಗ್ಯಕ್ಕೂ ಸಹಿತ ಒಳ್ಳೆಯದು. ಆದ್ರಿಂದ ಸದಾ ಸ್ನೇಹಿ ಬನನ, ಸದಾ ಸಂಘಟಿತ ರೂಪ ಮೇ ಚಲನಾ, ಸದಾ ಬಡಿ ಬಾತುಕೋ ಛೋಟಾ ಸಮಜ ಸಮಾಪ್ತ ಕರ್ನ. ಮೂರು ಮಾತು: ಸ್ನೇಹಿಯಾಗಿರ್ಬೇಕು, ಸಂಘಟನೆಯಲ್ಲಿ ಬೆಲ್ಲದ ಹಾಗೆ ನಾವು ಒಂದಾಗಿ ಮಧುರವಾಗಿರ್ಬೇಕು, ಜೊತೆಗೆ ಸದಾ ದೊಡ್ಡ ಮಾತಿದ್ರು ಸಹಿತ ಅದನ್ನು ಸಣ್ಣದಂತ ತಿಳ್ಕೊಂಡು ಸಮಾಪ್ತಿ ಮಾಡಿ. ಈ ರೀತಿ ಸಂಸ್ಕಾರ ಪರಿವರ್ತನ್ ದಿವಸ್, ಅದೇ ಸಂಕ್ರಾಂತಿ, ಸಂಸ್ಕಾರ ಪರಿವರ್ತನೆಯ ದಿವಸ. ಆದ್ರಿಂದ ಎಲ್ಲರೂ ಸಂಕ್ರಾಂತಿ ಮಾಡ್ತಾರೆ, ಜೊತೆಗೆ ಆಪ್ ಸಂಸ್ಕಾರ ಪರಿವರ್ತನ್ ಹೆಂಗೆನಾ ಅಂತ ಬಾಬಾ ತಿಳಿಸ್ತಿದ್ದಾರೆ. ಎಲ್ಲಿಯವರೆಗೆ ನಮ್ಮ ಸಂಸ್ಕಾರದಲ್ಲಿ ಪರಿವರ್ತನೆ ಬರೋದಿಲ್ವೋ ಅಲ್ಲಿ ತನಕ ಪರಿವರ್ತನೆ ಎಲ್ಲಿಂದ, ಸುಖ ಶಾಂತಿ ಎಲ್ಲಿಂದ? ಹಳೆಯ ದುರ್ಬಲ ಸಂಸ್ಕಾರ ಇಟ್ಕೊಂಡು ಕೂತ್ಕೊಂಡ್ರೆ ಒಂದು ಗುಂಪಲ್ಲಿ ಬದುಕಲಿಕ್ಕೆ ಆಗ್ತದ? ಮನುಷ್ಯ ಸಂಘಜೀವಿ ಹೌದೋ ಅಲ್ಲೋ? ಗ್ರೂಪಲ್ಲಿ ಸಂಘಟನೆಯಲ್ಲಿ ಬದುಕಬೇಕಾದ್ರೆ ಎಳ್ಳು ಬೆಲ್ಲದಂತೆ ನಮ್ಮ ಮಾತಿರ್ಬೇಕು. ಮಧುರವಾದ ಮಾತು, ಮೆಲ್ಲಗೆ ಮಾತು, ಸ್ನೇಹಯುಕ್ತ ಮಾತು, ಸತ್ಯವಾದ ಮಾತು, ಹಿತವಾದ ಮಾತು, ತೂಕದ ಮಾತು. ಎಲ್ಲರೂ ನಮ್ಮನ್ನು ಕಂಡಾಗ ನಾನು ಇವ್ರ ಜೊತೆ ನಾಲ್ಕು ಮಾತಾಡಬೇಕು, ಅಯ್ಯೋ ಇವರ ಮಾತನ್ನು ಕೇಳ್ತಾ ಇರಬೇಕು ನಾವು ಅನ್ನುವ ಹಾಗೆ ಸಂಘಟನೆಯಲ್ಲಿ ನಮ್ಮ ಮಾತಿನ ಪರಿವರ್ತನೆಯನ್ನು ತರುವಂಥ ಹಬ್ಬವೇ ಸತ್ಯ ಸಂಕ್ರಾಂತಿ. ಇದು ನಮ್ಮ ಜೀವನದಲ್ಲಿ ಒಳ್ಳೆಯ ಪರಿವರ್ತನೆಯನ್ನು ತರ್ತದೆ, ಒಳ್ಳೆಯ ಸಂದೇಶವನ್ನ ಕೊಡ್ತದೆ. ಒಬ್ರಿಗೊಬ್ರು ಒಬ್ರಿಗೊಬ್ರು ಶುಭಾಶಯವನ್ನ ಕೊಡ್ತೀವಿ. ಇನ್ನೊಂದು ಸಂಕ್ರಾಂತಿ ದಿವಸ ಕಾವೇರಿ ಸ್ನಾನ ಅಂತ ಹೋಗಿದ್ದಾರೆ ಇಲ್ಲಿಂದ ಕೆಲವರೆಲ್ಲ. ಏನು ಸ್ನಾನ ಮಾಡೋದಂದ್ರೆ, ಯಾವತ್ತು ಜ್ಞಾನ ಸಾಗರ ಪರಮಾತ್ಮನ ಜ್ಞಾನವನ್ನ ಕೇಳ್ತೀವೋ ಅವತ್ತಿನಿಂದಲೇ ನಾವು ಜ್ಞಾನ ಸ್ನಾನವನ್ನ ಮಾಡ್ತೀವಿ. ಜನ್ಮ ಜನ್ಮಾಂತರದ ಪಾಪವನ್ನ ತೊಳೆದು, ಜನ್ಮ ಜನ್ಮಾಂತರದ ವಿಕರ್ಮವನ್ನ ಭಸ್ಮ ಮಾಡಿಕೊಂಡು ಪರಮಾತ್ಮನ ಜ್ಞಾನ ಪ್ರಕಾಶದಿಂದ ನಾವು ಒಳ್ಳೆಯ ಪುಣ್ಯಾತ್ಮರಾಗೋಣ, ಸತ್ಕರ್ಮವನ್ನ ಮಾಡೋಣ, ಸನ್ಮಾರ್ಗದಲ್ಲಿ ನಡೆಯೋಣ. ಇದು ನಮ್ಮ ಜೀವನದಲ್ಲಿ ಕ್ರಾಂತಿಕಾರಿ ಹಬ್ಬ. ಆದ್ರಿಂದ ತಮಗೆಲ್ಲರಿಗೂ ಸಹಿತ ಸತ್ಯ ಬದುಕಿನಲ್ಲಿ ನಿತ್ಯ ಸಂತೋಷವನ್ನ ತರುವಂತಾಗಲಿ. ಸುಖ, ಶಾಂತಿ, ಆನಂದ, ಆರೋಗ್ಯ ತಮ್ಮ ಜೀವನದಲ್ಲಿ ತುಂಬಿ ತುಂಬಿ ಬರಲಿ. ಅದೇ ನಮ್ಮ ಜೀವನದ ಸುಗ್ಗಿ ಕಾಲ. ಸಂಗಮ ಯುಗದ ಸಂಗಮೇಶ್ವರ ಪರಮಾತ್ಮನ ಸತ್ಯ ಕ್ರಾಂತಿ ನಡೆಯುವಂತಹ, ಪರಿವರ್ತನೆ ನಡೆಯುವಂತಹ ಈ ಸಮಯದಲ್ಲಿ ನಾವು ನೀವೆಲ್ಲರೂ ಪರಮಾತ್ಮನ ಜೊತೆಗೆ ಅವನ ಸೇವಾ ಕಾರ್ಯದಲ್ಲಿ ನಾವು ಸಹಯೋಗಿಯಾಗೋಣ, ಸಹಭಾಗಿಯಾಗೋಣ. ಪರಮಾತ್ಮನಿಂದ ಸಂಕ್ರಾಂತಿಗೆ ಸಂಬಂಧಿಸಿ ಶುಭಾಶಯವನ್ನ ಸ್ವೀಕರಿಸೋಣ. ತಮಗೆಲ್ಲರಿಗೂ ಸಹಿತ ಸಂಕ್ರಾಂತಿ ಹಬ್ಬದ ವಿಶೇಷತೆ ಜೊತೆಗೆ ಆ ಕಲ್ಯಾಣಕಾರಿ ವಿಶ್ವ ಪರಿವರ್ತಕ ಪರಮಾತ್ಮನ ಹಾರ್ದಿಕ ಹೃದಯ ತುಂಬಿದ ಆಶೀರ್ವಾದ ತುಂಬಿದ ಶುಭಾಶಯಗಳು. ಓಂ ಶಾಂತಿ.